ನಮಸ್ಕಾರ, ಗುಡ್ ಮಾರ್ನಿಂಗ್. Ashwaveega ನ್ಯೂಸ್ಗೆ ಸ್ವಾಗತ. ನಾನು ಅಂಕಿತಾ ಜೈನ್. ಈಗ ಈ ಕ್ಷಣದ ಹೆಡ್ಲೈನ್ಸ್. ಚಿನ್ನಯ್ಯ ಕರೆದೊಯ್ದು ಮತ್ತೆ ಸ್ಥಳ ಮಹಜರ್. ಹೋಟೆಲ್ನಲ್ಲಿ ಎಸ್ಐಟಿ ಅಧಿಕಾರಿಗಳ ಪರಿಶೀಲನೆ. ಸೂತ್ರಧಾರಿಗಳಿಗೆ ಕ್ಷಣ ಕ್ಷಣಕ್ಕೂ ಹೆಚ್ಚಾಗ್ತಾ ಇದೆ ಟೆನ್ಷನ್. ಧರ್ಮಸ್ಥಳ ಪರ ಧ್ವನಿ ಎತ್ತಿದವರ ಕಡೆಗಣನೆ. ಭಾಷಣಕ್ಕೆ ಅವಕಾಶ ಕೊಡದಿದ್ದಕ್ಕೆ ಅಸಮಾಧಾನ. ಕಾರ್ಯಕ್ರಮದ ಅರ್ಧಕ್ಕೆ ಎದ್ದು ಹೋದ ಸುನೀಲ್ ಕೋಟ ಕಟೀಲ್. ಇಂದು ದರ್ಶನ್ ಬಳ್ಳಾರಿ ಜೈಲು ಭವಿಷ್ಯ ನಿರ್ಧಾರ. ಬೇರೆ ಕಾರಾಗೃಹಕ್ಕೆ ಶಿಫ್ಟ್ ಬಗ್ಗೆ ಎಸ್ಪಿಪಿ ವಾದ. ಇನ್ನು ಪ್ರಮುಖ ಆರೋಪಿ ಪವಿತ್ರ ಗೌಡ ಬೇಲ್ ತೀರ್ಪು ಪ್ರಕಟ. ಸುಂಕ ಕಡಿತಕ್ಕೆ ಭಾರತ ಈಗ ಪ್ರಸ್ತಾಪ ಮಾಡ್ತಾ ಇದೆ, ಸಮಯ ಮೀರಿ ಹೋಗಿದೆ ಎಂದ ಡೊನಾಲ್ಡ್ ಟ್ರಂಪ್. ಅಮೆರಿಕ ನಿದ್ದೆಗೆಡಿಸಿದ ಚೀನಾ, ರಷ್ಯಾ ಜೊತೆಗಿನ ದೋಸ್ತಿ. ಅಭಿಮಾನಿಗಳ ಜೊತೆ ಕಿಚ್ಚನ ಅದ್ದೂರಿ ಬರ್ತ್ಡೇ. ಸುದೀಪ್ ಮಾರ್ಕ್ ಸಿನಿಮಾದ ಟೈಟಲ್ ಟೀಸರ್ ರಿಲೀಸ್. ಯಾರನ್ನು ನಿಂದಿಸದಂತೆ ಫ್ಯಾನ್ಸ್ಗೆ ಮಾಣಿಕ್ಯ ಕಿವಿಮಾತು. ಧರ್ಮಸ್ಥಳದಲ್ಲಿ ಇನ್ನು ಶವಗಳನ್ನ ಹೂತಿಟ್ಟ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಧರ್ಮಸ್ಥಳ ಬುರುಡೆ ಕೇಸಲ್ಲಿ ದಿನಕ್ಕೊಂದು ಕೂಡ ಬಿಗ್ ಟ್ವಿಸ್ಟ್ ಸಿಗ್ತಾ ಇದೆ. ಧರ್ಮಸ್ಥಳ ಬುರುಡೆ ಕೇಸಲ್ಲಿ ದಿನಕ್ಕೊಂದು ಬಿಗ್ ಟ್ವಿಸ್ಟ್. ನಿನ್ನೆ ರಾತ್ರಿ ದಿಢೀರ್ ಚಿನ್ನಯ್ಯನನ್ನ ಎಸ್ಐಟಿ ಅಧಿಕಾರಿಗಳು ಕರೆದೊಯ್ದಿದ್ದಾರೆ. ಉಜಿರೆಯ ಹೋಟೆಲ್ನಲ್ಲಿ ಎಸ್ಐಟಿ ಸ್ಥಳ ಮಹಜರನ್ನ ಮಾಡಲಾಯಿತು. ಮೂರು ಗಂಟೆಗಳ ಕಾಲ ನಡೆದ ಸ್ಥಳ ಮಹಜರ್ ಕಾರ್ಯ. ತಿಮರೋಡಿ ಮನೆಯಿಂದ ಸ್ವಲ್ಪ ದೂರದಲ್ಲಿನ ರೆಸಾರ್ಟ್, ಇದೇ ರೆಸಾರ್ಟ್ನಲ್ಲಿ ಮಾಸ್ಕ್ ಮ್ಯಾನ್ ವಾಸ್ತವ್ಯವನ್ನ ಹೂಡಿದ್ದ. ಧರ್ಮಸ್ಥಳದ ಬುರುಡೆ ಕೇಸಲ್ಲಿ ದಿನಕ್ಕೊಂದು ಕೂಡ ಬಿಗ್ ಬಿಗ್ ಟ್ವಿಸ್ಟ್ ಸಿಗ್ತಾ ಇರುವಂಥದ್ದು. ನಿನ್ನೆ ರಾತ್ರಿ ದಿಢೀರ್ ಚಿನ್ನಯ್ಯನನ್ನ ಎಸ್ಐಟಿ ಅಧಿಕಾರಿಗಳು ಕರೆದೊಯ್ತಿದ್ದಾರೆ. ಉಜಿರೆಯ ಹೋಟೆಲ್ನಲ್ಲಿ ಎಸ್ಐಟಿ ಸ್ಥಳ ಮಹಜರನ್ನ ಮಾಡಲಾಯಿತು. ಮೂರು ಗಂಟೆಗಳ ಕಾಲ ನಡೆದ ಸ್ಥಳ ಮಹಜರ್ ಕಾರ್ಯ ತಿಮರೋಡಿ ಮನೆಯಿಂದ ಸ್ವಲ್ಪ ದೂರದಲ್ಲಿನ ರೆಸಾರ್ಟ್ ಇದಾಗಿದೆ. ಇದೇ ರೆಸಾರ್ಟ್ನಲ್ಲಿಯೇ ಮಾಸ್ಕ್ ಮ್ಯಾನ್ ವಾಸ್ತವ್ಯವನ್ನ ಹೂಡಿದ್ದ. ಇನ್ನು ಒಂದ್ ರೀತಿಯಾಗಿ ಇಲ್ಲಿ ಚಿನ್ನಯ್ಯನನ್ನ ಕರೆದೊಯ್ದು ಮತ್ತೆ ಸ್ಥಳ ಮಹಜರನ್ನ ಮಾಡಲಾಗಿದೆ. ಇನ್ನು ನಿನ್ನೆಯಿಂದ ಕೂಡ ಮೂರು ಗಂಟೆಗಳ ಕಾಲ ಸ್ಥಳ ಮಹಜರ್ ಕಾರ್ಯಾಚರಣೆಯನ್ನ ಮಾಡ್ತಾ ಇರುವಂತದ್ದು ಎಸ್ I T ಅಧಿಕಾರಿಗಳು. ಇನ್ನು ಎಸ್ I T ತನಿಖೆ ಕೂಡ ದಿನ ದಿನಕ್ಕೂ ಕೂಡ ಇಲ್ಲಿ ತನಿಖೆಯ ಮಾಹಿತಿ ದಿನ ದಿನಕ್ಕೂ ಕೂಡ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಸಿಗ್ತಾ ಇರುವಂಥದ್ದು. ಧರ್ಮಸ್ಥಳದಲ್ಲಿ ಬುರುಡೆ ಕೇಸ್ಗೆ ಸಂಬಂಧಪಟ್ಟಂತೆ ಇದರಲ್ಲಿ ತಿಮರೋಡಿ, ಮಾಸ್ಕ್ ಮ್ಯಾನ್ ಹಾಗೆ ಸುಜಾತಾ ಭಟ್ ಇವರೆಲ್ಲರೂ ಕೂಡ ಇಂಟರ್ಲಿಂಕ್ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಒಂದು ರೀತಿಯಾಗಿ ಉಜಿರೆಯ ಹೋಟೆಲ್ನಲ್ಲಿ ಎಸ್ I T ಅಧಿಕಾರಿಗಳು ಸ್ಥಳ ಮಹಜರನ್ನ ಮಾಡಿದ್ರು. ಮೂರು ಗಂಟೆಗಳ ಕಾಲ ನಡೆದ ಸ್ಥಳ ಮಹಜರ್ ಕಾರ್ಯ. ತಿಮರೋಡಿ ಮನೆಯಿಂದ ಸ್ವಲ್ಪ ದೂರದಲ್ಲಿನ ರೆಸಾರ್ಟ್ ಕೂಡ ಇದಾಗಿತ್ತು. ಇದೇ ರೆಸಾರ್ಟ್ನಲ್ಲಿ ಮಾಸ್ಕ್ ಮ್ಯಾನ್ ವಾಸ್ತವ್ಯವನ್ನ ಹೂಡಿದ್ದು ಗೊತ್ತಾಗ್ತಾ ಇದೆ. ಒಂದು ರೀತಿಯಾಗಿ ಇಲ್ಲಿ ಧರ್ಮಸ್ಥಳದಲ್ಲಿ ಧರ್ಮಸ್ಥಳದಲ್ಲಿ ಶವಗಳನ್ನ ಹೂತಿಟ್ಟ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ದಿನ ದಿನಕ್ಕೂ ಕೂಡ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಸಿಗ್ತಾ ಇದೆ. ಇನ್ನು ಯಾವ ರೀತಿಯಾಗಿ ಅಂತ ಅಂದ್ರೆ ಆತ ಎಲ್ಲಿಗೆ ಹೋದ, ಎಲ್ಲಿಂದ ಬಂದ, ಆ ಬುರುಡೆಯನ್ನ ಎಲ್ಲಿಂದ ತೆಗೆದುಕೊಂಡು ಹೋದ, ಹೀಗೆ ಎಸ್ I T ಅಧಿಕಾರಿಗಳು ಕಾರ್ಯಾಚರಣೆಯನ್ನ ಮಾಡ್ತಾ ಇರುವಂತದ್ದು. ಧರ್ಮಸ್ಥಳ ಹೋರಾಟದಲ್ಲೂ ಬಿಜೆಪಿ ಬೇಸರವನ್ನ ವ್ಯಕ್ತಪಡಿಸಿದೆ. ಮತ್ತೆ ಬಿಜೆಪಿ ಬಣ ರಾಜಕೀಯ ವೇದಿಕೆಯಲ್ಲಿ ಪ್ರದರ್ಶನವನ್ನ ಮಾಡ್ತಾ ಇರುವಂತದ್ದು, ಭಾಷಣಕ್ಕೆ ಅವಕಾಶವನ್ನ ಕೊಡದಿದ್ದಕ್ಕೆ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಧರ್ಮಸ್ಥಳದ ಪರವಾಗಿ ಇಲ್ಲಿ ಧ್ವನಿ ಎತ್ತಿದವರನ್ನ ಕಡೆಗಣನೆ ಮಾಡಲಾಗಿದೆ. ಇನ್ನು ಕಾರ್ಯಕ್ರಮದ ಅರ್ಧಕ್ಕೆ ನಾಯಕರು ಎದ್ದು ಹೋಗಿದ್ದಾರೆ. ಸುನೀಲ್ ಕುಮಾರ್, ಕೋಟಾ ಶ್ರೀನಿವಾಸ್ ಪೂಜಾರಿ ಎದ್ದು ಹೋಗಿರುವಂತದ್ದು. ಧರ್ಮಸ್ಥಳ ಹೋರಾಟದಲ್ಲಿ ಬಿಜೆಪಿಯಲ್ಲೂ ಕೂಡ ಈಗ ಬೇಸರ ವ್ಯಕ್ತವಾಗ್ತಾ ಇರುವಂತದ್ದು. ಮತ್ತೆ ಭಾಷಣಕ್ಕೆ ಅವಕಾಶವನ್ನ ಕೊಡದಿದ್ದಕ್ಕೆ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಧರ್ಮಸ್ಥಳದ ಪರವಾಗಿ ಧ್ವನಿ ಎತ್ತಿದವರನ್ನ ಕಡೆಗಣನೆ ಏನಾದರೂ ಮಾಡ್ಲಾಯ್ತಾ ಅನ್ನೋದು ಇಲ್ಲಿ ಕಾಣಿಸ್ತಾ ಇದೆ. ಇನ್ನು ಕಾರ್ಯಕ್ರಮದ ಅರ್ಧಕ್ಕೆ ಎದ್ದು ಹೋದ ನಾಯಕರು ಭಾಷಣಕ್ಕೆ ಅವಕಾಶವನ್ನ ಕೊಡದಿದ್ದಕ್ಕೆ ಬೇಸರವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು ಒಂದು ರೀತಿಯಾಗಿ ಕಾರ್ಯಕ್ರಮದ ಅರ್ಧಕ್ಕೆ ಎದ್ದು ಹೋಗಿದ್ದಾರೆ ಸುನಿಲ್ ಕುಮಾರ್, ಕೋಟಾ ಹಾಗೆ ಕಟೀಲ್. ಧರ್ಮಸ್ಥಳ ಕೇಸ್, ಧರ್ಮಸ್ಥಳ ಚಲೋ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿತ್ತು ಬಿಜೆಪಿಯವರು. ಮತ್ತೆ ಬಿಜೆಪಿಯ ಬಣ ರಾಜಕೀಯ ವೇದಿಕೆಯಲ್ಲಿ ಪ್ರದರ್ಶನವಾಗಿದೆ. ಇನ್ನು ಕಾರ್ಯಕ್ರಮ ಮುಗಿಯುವ ಮೊದಲೇ ತಮ್ಮ ಭಾಷಣವನ್ನ ಮುಗಿಸಿ ಆರ್ ಅಶೋಕ್ ಅಲ್ಲಿಂದ ಹೊರಟೋಗಿದ್ದಾರೆ. ಇನ್ನು ಸದನದಲ್ಲಿ ಗಟ್ಟಿ ಧ್ವನಿಯಿಂದ ಧರ್ಮಸ್ಥಳ ಪರ ಮಾತನಾಡಿದ್ದ ಸುನಿಲ್ ಕುಮಾರ್ಗೆ ವೇದಿಕೆಯಲ್ಲಿಯೇ ಭಾಷಣವಿಲ್ಲ. ಇನ್ನು ಕಾರ್ಯಕ್ರಮದ ಅರ್ಧಕ್ಕೆ ಇನ್ನು ಸುನಿಲ್ ಕುಮಾರ್ ಅರ್ಧಕ್ಕೆ ಎದ್ದು ಹೋಗಿರುವಂತದ್ದು. ಇನ್ನು ಕೋಟಾ ಶ್ರೀನಿವಾಸ್ ಪೂಜಾರಿ ಇಡಿ ತನಿಖೆಗೆ ಒತ್ತಾಯ ಮಾಡಿದ್ದ ಅವರಿಗೂ ಕೂಡ ಅಲ್ಲಿ ಭಾಷಣಕ್ಕೆ ಅವಕಾಶ ಇಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ಇನ್ನು ಅವರು ಸಹ ಅರ್ಧಕ್ಕೆ ಕಾರ್ಯಕ್ರಮದಿಂದಲೇ ಎದ್ದು ಹೋಗಿದ್ದಾರೆ. ಧರ್ಮಸ್ಥಳ ಕೇಸ್ ಇಡಿ ತನಿಖೆಗೆ ಸಂಸದರು ಒತ್ತಾಯಿಸಿರುವಂಥದ್ದು. ಕೋಟಾ ಶ್ರೀನಿವಾಸ್ ಪೂಜಾರಿ ಭಾಷಣಕ್ಕೂ ಕೂಡ ಅವಕಾಶವಿಲ್ಲ. ಕಾರ್ಯಕ್ರಮದಿಂದ ಅರ್ಧಕ್ಕೆ ಎದ್ದು ಹೋದ ಕಟೀಲ್. ಹೋರಾಟದಿಂದ ಶಾಸಕ ಹರೀಶ್ ಪೂಂಜಾ ಕಾರ್ಯಕ್ರಮದ ಕೊನೆಯಲ್ಲಿ ದಕ್ಷಿಣ ಕನ್ನಡ ಎಂಪಿ ಭಾಷಣವನ್ನ ಮಾಡಿದ್ದಾರೆ. ಧರ್ಮಸ್ಥಳ ಕೇಸ್ ಇಡಿ ತನಿಖೆಗೆ ಸಂಸದರು ಒತ್ತಾಯಿಸಿರುವಂತದ್ದು. ಕೋಟಾ ಶ್ರೀನಿವಾಸ್ ಪೂಜಾರಿ ಭಾಷಣಕ್ಕೂ ಕೂಡ ಅವಕಾಶ ಇಲ್ಲದಂತಾಗಿದೆ. ಹೋರಾಟದಿಂದ ಶಾಸಕ ಹರೀಶ್ ಪೂಂಜಾ ಅಂತರವನ್ನ ಕಾಯ್ದುಕೊಂಡಿದ್ದಾರೆ. ಇನ್ನು ಕಾರ್ಯಕ್ರಮದ ಕೊನೆಯಲ್ಲಿ ದಕ್ಷಿಣ ಕನ್ನಡ ಎಂಪಿ ಕೂಡ ಭಾಷಣವನ್ನ ಮಾಡ್ತಾ ಇರುವಂತದ್ದು. ಇನ್ನು ಧರ್ಮಸ್ಥಳದ ಪರ ಒಂದೇ ಒಂದು ಶಬ್ದ ಹೇಳದೆ ಅಂತರವನ್ನ ಕಾಯ್ದುಕೊಂಡ ಹರೀಶ್ ಪೂಂಜಾ ಕಾರ್ಯಕ್ರಮದ ಕೊನೆಯಲ್ಲಿ ದಕ್ಷಿಣ ಕನ್ನಡ ಎಂಪಿ ಭಾಷಣವನ್ನ ಮಾಡಿರುವಂತದ್ದು. ಯಾರು ಧರ್ಮಸ್ಥಳ ಪರ ಜೋರಾಗಿ ಮಾತನಾಡಿದ್ರೋ ಅವರಿಗೆ ಅವಕಾಶವಿಲ್ಲ. ತಮ್ಮೇಶ್ ಗೌಡ, ಹರೀಶ್ ಪೂಂಜಾ ಅವರ ಈ ಕಾರ್ಯಕ್ರಮಕ್ಕೆ ಸಿಟ್ಟಾಗಿದ್ದಾರೆ ಹಿರಿಯರು ಕೂಡ. ಇನ್ನು ಒಂದು ರೀತಿಯಾಗಿ ನಳಿನ್ ಕುಮಾರ್ ಕಟೀಲ್ ಸಹ ಕಾರ್ಯಕ್ರಮದಿಂದ ಅರ್ಧಕ್ಕೆ ಅಲ್ಲಿ ತೆರಳಿದ್ದಾರೆ. ಇನ್ನು ಒಂದು ರೀತಿಯಾಗಿ ನಿನ್ನೆ ಬಿಜೆಪಿಯವರು, ಬಿಜೆಪಿಯ ಎಲ್ಲಾ ನಾಯಕರು ಕೂಡ ಬಿಜೆಪಿಯ ಸಮಾವೇಶದಲ್ಲಿ ಭಾಗಿಯಾಗಿದ್ರು. ಇನ್ನು ಈ ಕಾರ್ಯಕ್ರಮ ಮುಗಿಯುವ ಮೊದಲೇ ತಮ್ಮ ಭಾಷಣವನ್ನ ಮುಗಿಸಿ ಆರ್ ಅಶೋಕ್ ಕೂಡ ಹೊರಟು ಹೋಗಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ವಿಜಯೇಂದ್ರ ಆಗಿರ್ಲಿ, ಸುನೀಲ್ ಕುಮಾರ್ ಹಾಗೆ ಆರ್ ಅಶೋಕ್, ಕಟೀಲ್, ಹರೀಶ್ ಪೂಂಜಾ ಸಾಕಷ್ಟು ಬಿಜೆಪಿಯ ನಾಯಕರು ಕೂಡ ಭಾಗಿಯಾಗಿದ್ರು. ಧರ್ಮಸ್ಥಳ ಕ್ಷೇತ್ರದ ಮೇಲಿನ ಷಡ್ಯಂತ್ರವನ್ನ ಖಂಡಿಸಿ ಜಾಥಾವನ್ನ ಮಾಡ್ತಾ ಇದ್ದಾರೆ. ಇನ್ನು ಶಿವಮೊಗ್ಗದಿಂದ ಹೊರಡಲಿರುವ ಧರ್ಮಸ್ಥಳ ರಕ್ಷಾ ಮಾಜಿ ಡಿಸಿಎಂ ಕೆಎಸ್ ಈಶ್ವರಪ್ಪ ನೇತೃತ್ವದಲ್ಲಿ ಜಾಥಾ ಹಮ್ಮಿಕೊಳ್ಳಲಾಗ್ತಾ ಇದೆ. ನೂರ ಐವತ್ತಕ್ಕೂ ಹೆಚ್ಚು ವಾಹನಗಳಲ್ಲಿ ತೆರಳಲಿರುವ ಭಕ್ತರ ತಂಡ ಬೃಹತ್ ಜಾಥಾದಲ್ಲಿ ಸಾವಿರಾರು ಕಾರ್ಯಕರ್ತರು ಕೂಡ ಭಾಗಿಯಾಗುವ ಸಾಧ್ಯತೆಗಳು ಕೂಡ ಇದ್ದಾವೆ. ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರವನ್ನ ಖಂಡಿಸಿ ಧರ್ಮಸ್ಥಳ ರಕ್ಷಾ ಜಾಥಾವನ್ನ ಹಮ್ಮಿಕೊಳ್ಳಲಾಗಿದೆ. ಶಿವಮೊಗ್ಗ ನಗರದಿಂದ ಧರ್ಮಸ್ಥಳ ರಕ್ಷಾ ಜಾಥಾವನ್ನ ಹಮ್ಮಿಕೊಂಡಿದ್ದಾರೆ. ಇನ್ನು ನೂರ ಐವತ್ತಕ್ಕೂ ಹೆಚ್ಚು ವಾಹನಗಳಲ್ಲಿ ರಾಷ್ಟ್ರಭಕ್ತ ಹಾಗೂ ಧರ್ಮ ಭಕ್ತರ ತಂಡ ತೆರಳಿರುವಂಥದ್ದು. ನಗರದ ಮಲ್ಲೇಶ್ವರಂ ಬಡಾವಣೆಯಲ್ಲಿರುವ ಕೆಎಸ್ ಈಶ್ವರಪ್ಪ ನಿವಾಸ. ಇನ್ನು ಬೆಳಗ್ಗೆ ಎಂಟು ಮೂವತ್ತಕ್ಕೆ ಶಿವಮೊಗ್ಗದಿಂದ ಹತ್ತಿರದಲ್ಲಿರುವ ಧರ್ಮಸ್ಥಳ ರಕ್ಷಾ ಜಾಥಾವನ್ನ ಹಮ್ಮಿಕೊಂಡಿದ್ದಾರೆ.
ನಮಸ್ಕಾರ.
ಇಡೀ ಹಿಂದೂ ಸಮಾಜಕ್ಕೆ ಧರ್ಮಸ್ಥಳ ಒಂದ್ ರೀತಿ ಪೂಜ್ಯ ಭಾವನೆ. ಅನೇಕ ವರ್ಷಗಳಿಂದ ವೀರೇಂದ್ರ ಹೆಗ್ಗಡೆ ಅವರ ತಪಸ್ಸಿನಿಂದ ಧರ್ಮಸ್ಥಳ ಧಾರ್ಮಿಕ ಕೇಂದ್ರ ಆಗಿರೋದು ನಮ್ಮೆಲ್ಲರೂ ಕೂಡ ತಿಳಿದಿದೆ. ಧರ್ಮಸ್ಥಳಕ್ಕೆ ಕಪ್ಪು ಚುಕ್ಕೆ ಬರಬೇಕು ಅಂತ ಅನೇಕ ಸಂಘಟನೆಗಳು ಬುರುಡೆ ಗ್ಯಾಂಗ್ ಅಂತ ನೀಚ ಕೃತ್ಯ ಮಾಡಿರೋದು ಇಡೀ ಹಿಂದೂ ಸಮಾಜ ಖಂಡಿಸ್ತಾ ಇದೆ. ಇದೇ ಎರಡನೇ ತಾರೀಕು ಬೆಳಗ್ಗೆ ಎಂಟು ಗಂಟೆಗೆ ನೂರಾರು ವಾಹನಗಳ ಮುಖಾಂತರ ಶಿವಮೊಗ್ಗದಿಂದ ಧರ್ಮಸ್ಥಳದ ಮಂಜುನಾಥನ ಆಶೀರ್ವಾದ ಮತ್ತು ವೀರೇಂದ್ರ ಹೆಗ್ಗಡೆಯವರ ಆಶೀರ್ವಾದ ಪಡ್ಕೊಳ್ಳಿಕ್ಕೆ ಇಡೀ ಹಿಂದೂ ಸಮಾಜ ನಾವೆಲ್ಲರೂ ಕೂಡ ಧರ್ಮಸ್ಥಳಕ್ಕೆ ಹೋಗ್ತಾ ಇದ್ದೀವಿ. ಶಿವಮೊಗ್ಗದ ಪ್ರತಿಯೊಬ್ಬ ಹಿಂದೂ ಬಾಂಧವರು ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ ಕೋರ್ತಾ ತಾವೆಲ್ಲರೂ ಕೂಡ ಧರ್ಮಸ್ಥಳಕ್ಕೆ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ನಾವೆಲ್ಲರೂ ಕೂಡ ತೆರಳೋಣ ಅಂತ ಈ ಒಂದು ಸಂದರ್ಭ.
ಇಂದಿನಿಂದ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಅಸ್ತಿತ್ವಕ್ಕೆ, ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಗೆ ಗುಡ್ ಬೈ ಹೇಳಲಿದ್ದಾರೆ. ಇಂದಿನಿಂದ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಅಸ್ತಿತ್ವಕ್ಕೆ, ಗ್ರೇಟರ್ ಬೆಂಗಳೂರು ಪ್ರಾಧಿಕಾರಕ್ಕೆ ಸಿದ್ದರಾಮಯ್ಯನವರೇ ಅಧ್ಯಕ್ಷರಾಗಿದ್ದಾರೆ. ಜಿಬಿಎ ಅಡಿಯಲ್ಲಿ ಕಾರ್ಯನಿರ್ವಹಿಸಲಿರುವ ಐದು ಪಾಲಿಕೆ, ಪ್ರತಿ ಪಾಲಿಕೆಗೆ ಎರಡು ವಲಯಗಳಂತೆ ಒಟ್ಟು ಹತ್ತು ವಲಯಗಳನ್ನು ರಚನೆ ಮಾಡಿದ್ದಾರೆ. ಪ್ರತಿ ಪಾಲಿಕೆಗಳಿಗೆ ವಿಧಾನಸಭಾ ಕ್ಷೇತ್ರಗಳನ್ನ ಹಂಚಿಕೆ ಮಾಡಿದ್ದಾರೆ. ಒಂದೇ ವಿಧಾನಸಭಾ ಕ್ಷೇತ್ರದ ವಾರ್ಡ್ ಬೇರೆ ಪಾಲಿಕೆಗೆ ವ್ಯಾಪ್ತಿಯಾಗಿದೆ. ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಗೆ ಈಗ ಗುಡ್ ಬೈ ಹೇಳಲಿದ್ದಾರೆ. ಇಂದಿನಿಂದ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಅಸ್ತಿತ್ವಕ್ಕೆ ಬರಲಿದೆ. ಗ್ರೇಟರ್ ಬೆಂಗಳೂರು ಪ್ರಾಧಿಕಾರಕ್ಕೆ ಸಿದ್ದರಾಮಯ್ಯನವರೇ ಅಧ್ಯಕ್ಷರಾಗ್ತಾರೆ. ಜಿಬಿಎ ಉಪಾಧ್ಯಕ್ಷರಾಗಿ ಡಿಸಿಎಂ ಡಿಕೆ ಶಿವಕುಮಾರ್. ಜಿಬಿಎ ಅಡಿಯಲ್ಲಿ ಐದು ಪಾಲಿಕೆಗಳು ಕಾರ್ಯವನ್ನ ನಿರ್ವಹಿಸುತ್ತೇವೆ. ಇನ್ನು ಪ್ರತಿ ಪಾಲಿಕೆಗೆ ಎರಡು ವಲಯಗಳಂತೆ ಒಟ್ಟು ಹತ್ತು ವಲಯಗಳನ್ನ ರಚನೆ ಮಾಡಿದ್ದಾರೆ. ಪ್ರತಿ ಪಾಲಿಕೆಗಳಿಗೂ ಕೂಡ ವಿಧಾನಸಭೆ ಕ್ಷೇತ್ರಗಳನ್ನ ಹಂಚಿಕೆ ಮಾಡ್ತಾ ಇರುವಂತದ್ದು. ಇನ್ನು ಒಂದೇ ವಿಧಾನಸಭಾ ಕ್ಷೇತ್ರದ ವಾರ್ಡ್ ಬೇರೆ ಬೇರೆ ವ್ಯಾಪ್ತಿಗೆ ಬರುತ್ತೆ. ಒಟ್ಟು ಬೃಹತ್ ಬೆಂಗಳೂರು ನಗರ ಪಾಲಿಕೆ ಇಂದಿನಿಂದ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಅಸ್ತಿತ್ವಕ್ಕೆ. ಇನ್ನು ಈ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಗೆ ಗುಡ್ ಬೈ ಹೇಳಿ ಇಂದಿನಿಂದ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಅಸ್ತಿತ್ವಕ್ಕೆ ಬರಲಿದೆ. ಬಿಬಿಎಂಪಿಯ ಐದು ಪಾಲಿಕೆಗಳು ಯಾವ್ದ್ಯಾವ್ದು? ಬೆಂಗಳೂರು ಪೂರ್ವ ನಗರ ಪಾಲಿಕೆ, ಬೆಂಗಳೂರು ಉತ್ತರ ನಗರ ಪಾಲಿಕೆ, ಹಾಗೆ ಬೆಂಗಳೂರು ಪಶ್ಚಿಮ ನಗರ ಪಾಲಿಕೆ, ಹೀಗೆ ಐದು ಪಾಲಿಕೆಗಳನ್ನಾಗಿ ವಿಂಗಡಣೆಯನ್ನ ಮಾಡಲಾಗಿದೆ. ಒಂದೇ ವಿಧಾನಸಭಾ ಕ್ಷೇತ್ರದ ವಾರ್ಡ್ ಬೇರೆ ಪಾಲಿಕೆಗೆ ಬರುತ್ತೆ. ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಗೆ ಈಗ ಗುಡ್ ಬೈ ಹೇಳಿದ್ದಾರೆ.
ಬಿಬಿಎಂಪಿ ಕಚೇರಿ ಈಗ ಬೆಂಗಳೂರು ಕೇಂದ್ರ, ಬೆಂಗಳೂರು ಉತ್ತರ, ಬೆಂಗಳೂರು ದಕ್ಷಿಣ, ಬೆಂಗಳೂರು ಪೂರ್ವ ಮತ್ತು ಬೆಂಗಳೂರು ಪಶ್ಚಿಮ ನಗರ ಪಾಲಿಕೆಗಳಾಗಿ ಮಾರ್ಪಾಡಾಗುತ್ತೆ. ಇನ್ನು ಬೆಂಗಳೂರು ವ್ಯಾಪ್ತಿಯ ಶಾಸಕರಿಗೂ ಕೂಡ ಜಿಬಿಎ ಸದಸ್ಯತ್ವ ಪಟ್ಟವನ್ನ ಕೊಡಲಾಗುತ್ತೆ. ಬೆಂಗಳೂರಿನ ಮೂವರು ಸಂಸದರು ಸದಸ್ಯರಾಗಿ ನಿಯೋಜನೆಗೊಳ್ತಾರೆ. ಸದ್ಯ ಇರುವ ನೂರ ತೊಂಬತ್ತೆಂಟು ವಾರ್ಡ್ಗಳೇ ಜಿಬಿಎನಲ್ಲೂ ಇರುತ್ತೆ. ಬಿಬಿಎಂಪಿ ಕಚೇರಿ ಈಗ ಜಿಬಿಎ ಕಚೇರಿಯಾಗಿ ಬದಲಾಗುತ್ತೆ. ಬೆಂಗಳೂರು ಕೇಂದ್ರ, ಬೆಂಗಳೂರು ಉತ್ತರ, ಬೆಂಗಳೂರು ದಕ್ಷಿಣ ಹಾಗೆ ಬೆಂಗಳೂರು ಪೂರ್ವ ಮತ್ತು ಬೆಂಗಳೂರು ಪಶ್ಚಿಮ ನಗರ ಪಾಲಿಕೆಗಳಾಗಿ ವಿಂಗಡಣೆಯಾಗುತ್ತೆ. ಬೆಂಗಳೂರು ವ್ಯಾಪ್ತಿಯ ಶಾಸಕರಿಗೆ ಕೂಡ ಜಿಬಿಎ ಸದಸ್ಯತ್ವ ಪಟ್ಟವನ್ನ ಕೊಡಲಾಗುತ್ತೆ. ಇನ್ನು ಬೆಂಗಳೂರಿನ ಮೂವರು ಸಂಸದರು ಕೂಡ ಇದರಲ್ಲಿ ಭಾಗಿಯಾಗ್ತಾರೆ. ಸದ್ಯ ಇರುವ ನೂರ ತೊಂಬತ್ತೆಂಟು ವಾರ್ಡ್ಗಳು ಬಿಬಿಎಂಪಿ ಕಚೇರಿ ಈಗ ಜಿಬಿಎ ಕೇಂದ್ರ ಕಚೇರಿಯಾಗಿ ಬದಲಾವಣೆಗೊಳ್ಳುತ್ತೆ.
ನೋಟಿಫಿಕೇಶನ್ ಬರುವ ನಿರೀಕ್ಷಣೆ ಇದೆ. ಜಿ ಬಿ ಎ ನೋಟಿಫಿಕೇಶನ್ ಬಂದ ತಕ್ಷಣ ನಾವು ಜಿ ಬಿ ಎ ಕಾರ್ಯಕಲಾಪ ಮತ್ತು ಜಿ ಬಿ ಎ ಏನು ಕಾರ್ಯಕ್ರಮ ಇದೆ ಅದು ಮುಂದುವರಿಸ್ತೀವಿ. ಸದ್ಯಕ್ಕೆ ಏನು ಕಾರ್ಪೊರೇಷನ್ ಆಗುತ್ತದೆ, ಆ ಕಾರ್ಪೊರೇಷನ್ಗೆ ಎಲ್ಲೆಲ್ಲಿ ತಮ್ಮ ಕಚೇರಿ ಇರಬೇಕು, ಎಲ್ಲಿ ಯಾರು ಬರ್ತಾರೆ, ಅದು ಸರ್ಕಾರ ನೋಟಿಫಿಕೇಶನ್ ಬಂದ ತಕ್ಷಣನೇ ಅವರು ಕ್ರಮ ತಗೊಳ್ತಾರ ಅಥವಾ ಆಫೀಸರ್ ಬಂದ ತಕ್ಷಣ ಅವರು ತಮ್ಮ ತಮ್ಮ ಆಫೀಸ್ನಲ್ಲಿ, ಕಚೇರಿನಲ್ಲಿ ಅವರು ಚಾರ್ಜ್ ತಗೊಳ್ತಾರೆ ಅಂತ ಹೇಳ್ಬಿಟ್ಟು ಅದಕ್ಕೆ ನಾವು ಕಾರ್ಯ ನಿರ್ದೇಶನ ಪ್ರಕಾರ ನೋಟಿಫಿಕೇಶನ್ ಬರುವ ನಿರೀಕ್ಷಣೆ ಇದೆ. ಜಿ ಬಿ ಎ ನೋಟಿಫಿಕೇಶನ್ ಬಂದ ತಕ್ಷಣ ನಾವು ಜಿ ಬಿ ಎ ಕಾರ್ಯಕಲಾಪ ಮತ್ತು ಜಿ ಬಿ ಎ ಏನು ಕಾರ್ಯಕ್ರಮ ಇದೆ ಅದು ಮುಂದುವರಿಸ್ತೀವಿ. ಸದ್ಯಕ್ಕೆ ಏನು ಕಾರ್ಪೊರೇಷನ್ ಆಗುತ್ತದೆ, ಆ ಕಾರ್ಪೊರೇಷನ್ಗೆ ಎಲ್ಲೆಲ್ಲಿ ತಮ್ಮ ಕಚೇರಿ ಇರಬೇಕು, ಎಲ್ಲಿ ಯಾರು ಬರ್ತಾರೆ, ಅದು ಸರ್ಕಾರ ನೋಟಿಫಿಕೇಶನ್ ಬಂದ ತಕ್ಷಣನೇ ಅವರು ಕ್ರಮ ತಗೊಳ್ತಾರ ಅಥವಾ ಆಫೀಸರ್ ಬಂದ ತಕ್ಷಣ ಅವರು ತಮ್ಮ ತಮ್ಮ ಆಫೀಸ್ನಲ್ಲಿ, ಕಚೇರಿನಲ್ಲಿ ಅವರು ಚಾರ್ಜ್ ತಗೊಳ್ತಾರೆ ಅಂತ ಹೇಳ್ಬಿಟ್ಟು ಅದಕ್ಕೆ ನಾವು ಕಾರ್ಯ ನಿರ್ದೇಶನ ಪ್ರಕಾರ ನೋಟಿಫಿಕೇಶನ್ ಬರುವ ನಿರೀಕ್ಷಣೆ ಇದೆ. ಜಿ ಬಿ ಎ ನೋಟಿಫಿಕೇಶನ್ ಬಂದ ತಕ್ಷಣ ನಾವು ಜಿ ಬಿ ಎ ಕಾರ್ಯಕಲಾಪ ಮತ್ತು ಜಿ ಬಿ ಎ ಏನು ಕಾರ್ಯಕ್ರಮ ಇದೆ ಅದು ಮುಂದುವರಿಸ್ತೀವಿ. ಸದ್ಯಕ್ಕೆ ಏನು ಕಾರ್ಪೊರೇಷನ್ ಆಗುತ್ತದೆ, ಆ ಕಾರ್ಪೊರೇಷನ್ಗೆ ಎಲ್ಲೆಲ್ಲಿ ತಮ್ಮ ಕಚೇರಿ ಇರಬೇಕು, ಎಲ್ಲಿ ಯಾರು ಬರ್ತಾರೆ.
ಸುದ್ದಿ ಮುಂದುವರಿಯುತ್ತೆ ಸಣ್ಣ ವಿರಾಮದ ಬಳಿಕ.
ಸದ್ದು.
ದೈನಂದಿನ ಬದುಕಿಗೆ ಭವಿಷ್ಯವೇ ಮೂಲ. ಕವಡೆ ಶಾಸ್ತ್ರ ಹಾಗೂ ಜ್ಯೋತಿಷ್ಯದ ಮೂಲಕ ಪಡೆಯಿರಿ ಪರಿಹಾರ ಫಲ. ಸಮೃದ್ಧಿಯ ಜೀವನಕ್ಕೆ ಜಾತಕವೇ ಸೂತ್ರ. ಬೃಹತ್ ಜಾತಕಂ.
ಪ್ರತಿದಿನ ಬೆಳಿಗ್ಗೆ ಒಂಬತ್ತು ಇಪ್ಪತ್ತೇಳಕ್ಕೆ.
ಇಬ್ಬರು ಹೆಂಡಿರ ಗಂಡನಿಗೆ ಮೂರನೆಯವಳಾಗಿ ಸಿಕ್ಕಿದ್ದಳು ರೀಲ್ಸ್ ಚೆಲುವೆ. ವಿಧವೆಗೆ ಸಿಕ್ಕಿದ್ದ ಹೊಸ ಗೆಳೆಯ. ಇಪ್ಪತ್ತಾರರ ಆಂಟಿಗೆ ಜಂಟಿಯಾದ ನಲವತ್ತೊಂಬತ್ತರ ಮುನಿಯ.
ಕೇಳಿದ್ದೆಲ್ಲ ನಾನು ನೀಡೋದಲ್ಲವೇನು, ನಾನು ನೆಂದೇವನು ಸುತ್ತಾಕ್ ಸುತ್ತಾಕ್.
ಗೆಳೆಯನ ಸ್ಯಾಂಟ್ರೋ ಏರಿದವಳಿಗೆ ಯಮನಂತೆ ಎದುರಾದ ಮಾಜಿ ಪ್ರಿಯತಮ. ರಸ್ತೆಯಲ್ಲೇ ಪೆಟ್ರೋಲ್ ಎರಚಿದ, ಅಟ್ಟಾಡಿಸಿ ಬೆಂಕಿ ಇಟ್ಟ. ಮುಂದಾಗಿದ್ದೇನು? ವನಜಾಕ್ಷಿ ಪ್ರಣಯ ಪ್ರಸಂಗ. ವೀಕ್ಷಿಸಿ ಪ್ರೈಮ್ ಕ್ರೈಮ್ ಸಂಜೆ ನಾಲ್ಕು ಇಪ್ಪತ್ತೇಳಕ್ಕೆ.
ವಿರಾಮದ ಬಳಿಕ ಮತ್ತೆ ಸ್ವಾಗತ. ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ದರ್ಶನ್ ಮತ್ತು ಗ್ಯಾಂಗ್ನಿಂದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಳ್ಳಾರಿ ಜೈಲಿಗೆ ಕೊಲೆ ಕೇಸನ್ನ ಶಿಫ್ಟ್ ಮಾಡ್ತಾರಾ? ಹಾಗಾದ್ರೆ ಬಳ್ಳಾರಿ ಜೈಲಿಗೆ ಕೊಲೆ ಕೇಸ್ ಶಿಫ್ಟ್ ಆಗುತ್ತಾ? ಇಂದು ಅರವತ್ನಾಲ್ಕನೇ ಸಿಸಿಎಚ್ ಕೋರ್ಟ್ನಲ್ಲಿ ಅರ್ಜಿ ಸಲ್ಲಿಕೆಯಾಗಿದೆ. ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡದಂತೆ ಆಕ್ಷೇಪಣೆಯನ್ನ ಸಲ್ಲಿಸಿ ಅರ್ಜಿಯನ್ನ ಹಾಕಲಾಗಿತ್ತು. ಬಳ್ಳಾರಿಗೆ ಶಿಫ್ಟ್ ಮಾಡದಂತೆ ಇಂದು ಪ್ರಾಸಿಕ್ಯೂಷನ್ ಪರ ಎಸ್ಪಿಪಿ ಪ್ರಸನ್ನ ಕುಮಾರ್ ವಾದವನ್ನ ಮಾಡ್ತಾರೆ. ಹಾಸಿಗೆ, ತಲೆ ತಲೆದಿಂಬು, ಬೆಡ್ಶೀಟ್ ನೀಡುವಂತೆ ಕೋರಿ ಅರ್ಜಿಯನ್ನ ಸಲ್ಲಿಸಿರುವಂತದ್ದು. ಎರಡು ದಿಂಬು, ಎರಡು ಬೆಡ್ಶೀಟ್ ಕೋರಿ ಅರ್ಜಿಯನ್ನ ಸಲ್ಲಿಸಿದ್ದಾರೆ ದರ್ಶನ್ ಮತ್ತು ಗ್ಯಾಂಗ್ನಿಂದ. ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಳ್ಳಾರಿ ಜೈಲಿಗೆ ಕೊಲೆ ಕೇಸ್ ಆರೋಪಿ ದರ್ಶನ್ ಶಿಫ್ಟ್ ಆಗ್ತಾರಾ? ಹಾಗಾದ್ರೆ ಇಂದು ಅರವತ್ನಾಲ್ಕನೇ ಸಿಸಿಎಚ್ ಕೋರ್ಟ್ನಲ್ಲಿ ಅರ್ಜಿ ವಿಚಾರಣೆ ಆಗುತ್ತೆ. ಇನ್ನು ದರ್ಶನ್ ಮತ್ತು ಗ್ಯಾಂಗ್ನಿಂದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಂದು ಎ ಒನ್ ಆರೋಪಿ ಪವಿತ್ರ ಗೌಡ ಜಾಮೀನು ಅರ್ಜಿ ಆದೇಶ ಪ್ರಕಟವಾಗುತ್ತೆ. ಜಾಮೀನು ಆದೇಶವನ್ನ ಪ್ರಕಟಿಸ್ ಪ್ರಕಟಿಸಲಿರುವ ಅರವತ್ನಾಲ್ಕನೇ ಸಿಸಿಎಚ್ ಕೋರ್ಟ್ ಇಂದಿಗೆ ಪವಿತ್ರ ಬೇಲ್ ಅರ್ಜಿ ಆದೇಶವನ್ನ ಕಾಯ್ದಿರಿಸಿದ್ದ ಕೋರ್ಟ್. ದರ್ಶನ್ ಮತ್ತು ಗ್ಯಾಂಗ್ನಿಂದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಂದು ಎ ಒನ್ ಆರೋಪಿ ಪವಿತ್ರ ಗೌಡ ಜಾಮೀನು ಅರ್ಜಿ ಆದೇಶ ಪ್ರಕಟವಾಗುತ್ತೆ. ಜಾಮೀನು ಆದೇಶವನ್ನ ಪ್ರಕಟಿಸಲಿರುವ ಅರವತ್ನಾಲ್ಕನೇ ಸಿಸಿಎಚ್ ಕೋರ್ಟ್ ವಾದ ಪ್ರತಿವಾದವನ್ನ ಆಲಿಸಿ ಆದೇಶ ಹೊರಬೀಳುತ್ತೆ. ಇಂದಿಗೆ ಪವಿತ್ರ ಬೇಲ್ ಅರ್ಜಿ ಪ್ರಕಟವಾಗುತ್ತೆ. ರೇಣುಕಾಸ್ವಾಮಿ ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ ಈಗಾಗಲೇ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಎ ಒನ್ ಆರೋಪಿ, ಎ ಟು ಆರೋಪಿ ಮುದ್ದೆಯನ್ನ ಮುರಿತಾ ಇದ್ದಾರೆ. ಇನ್ನು ಇವತ್ತು ಅರವತ್ನಾಲ್ಕನೇ ಸಿಸಿಎಚ್ ಕೋರ್ಟ್ನಲ್ಲಿ ಇವರ ಪವಿತ್ರ ಗೌಡ ಬೇಲ್ ಭವಿಷ್ಯ ನಿರ್ಧಾರವಾಗುತ್ತೆ. ದರ್ಶನ್ ಪತ್ನಿ ವಿಜಯಲಕ್ಷ್ಮಿಗೆ ಅಶ್ಲೀಲ ಮೆಸೇಜ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಶ್ಲೀಲ ಕಾಮೆಂಟ್ ಸಂಬಂಧ ವಿವರಣೆಯನ್ನ ನೀಡಲು ನೋಟಿಸ್ ಅನ್ನ ನೀಡಿದ್ದಾರೆ. ವಿಜಯಲಕ್ಷ್ಮಿಗೆ ನೋಟಿಸ್ ನೀಡಿದ ಪೊಲೀಸರು ಬೆಂಗಳೂರಿನ ಸಿಕೆ ಅಚ್ಚುಕಟ್ಟು ಪೊಲೀಸರಿಂದ ಪ್ರಕರಣ ದಾಖಲಾಗಿದೆ. ವಿಜಯಲಕ್ಷ್ಮಿಗೆ ನೋಟಿಸ್ ಅನ್ನ ನೀಡಿದ ಪೊಲೀಸರು ಬೆಂಗಳೂರಿನ ಸಿಕೆ ಅಚ್ಚುಕಟ್ಟು ಪೊಲೀಸರಿಂದ ಪ್ರಕರಣ ದಾಖಲಾಗಿದೆ. ಅಶ್ಲೀಲ ಕಾಮೆಂಟ್ ಪ್ರಕರಣದ ತನಿಖೆಗಿಳಿದ ಪೊಲೀಸರು ಎರಡು ವರ್ಷದ ಹಿಂದಿನ ಕಾಮೆಂಟ್ಗೆ ವಿಜಯಲಕ್ಷ್ಮಿ ಈಗ ದೂರು ಕೊಟ್ಟಿದ್ದಾರೆ. ಆರು ಟ್ವಿಟರ್ ಪೇಜ್ ಅಕೌಂಟ್ ಎರಡು ವರ್ಷದಲ್ಲಿ ಡಿಲೀಟ್ ಮಾಡಿದ್ದಾರೆ. ಇನ್ನು ಆರು ಟ್ವಿಟರ್ ಪೇಜ್ಗಳು ಅಕೌಂಟ್ಗಳು ಕೂಡ ಎರಡು ವರ್ಷಗಳ ಹಿಂದೆಯೇ ಡಿಲೀಟ್ ಆಗಿದ್ದಾವೆ. ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರಲ್ಲಿ ಅಶ್ಲೀಲ ಕಮೆಂಟ್ ಮಾಡಿರುವುದು ಇಲ್ಲಿ ಬೆಳಕಿಗೆ ಬಂದಿರುವಂತದ್ದು. ಸೈಬರ್ ಕ್ರೈಮ್ ಪೊಲೀಸರು ಕೂಡ ನೇರ ಪಡೆದು ಇನ್ನು ಅಕೌಂಟ್ ಅನ್ನ ಪರಿಶೀಲನೆ ನಡೆಸಿದ್ದ ಸಿಕೆ ಅಚ್ಚುಕಟ್ಟು ಪೊಲೀಸರು ಕಳೆದ ಎರಡು ವರ್ಷಗಳಿಂದ ಆರು ಟ್ವಿಟರ್ ಅಕೌಂಟ್ಗಳಿಂದ ಯಾವುದೇ ಮೆಸೇಜ್ ವಿನಿಮಯವಾಗಿಲ್ಲ. ತನಿಖೆ ಮುಂದುವರಿಸಿರುವ ಸಿಕೆ ಅಚ್ಚುಕಟ್ಟೆ ಪೊಲೀಸರು ಇನ್ನು ಒಂದು ರೀತಿಯಾಗಿ ನಟ ದರ್ಶನ್ ಪತ್ನಿ ಹಾಗೂ ವಿಜಯ್ ನಟ ದರ್ಶನ್ ಪತ್ನಿ ವಿಜಯಲಕ್ಷ್ಮಿಗೆ ಅಸಭ್ಯ ಕಾಮೆಂಟ್ ಮಾಡಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಇನ್ನು ಅಶ್ಲೀಲ ಕಾಮೆಂಟ್ ಸಂಬಂಧ ವಿವರಣೆಯನ್ನ ನೀಡುವಂತೆ ವಿಜಯಲಕ್ಷ್ಮಿ ಅವರಿಗೆ ಪೊಲೀಸರು ಕೂಡ ನೋಟಿಸ್ ಅನ್ನ ನೀಡಿದ್ರು. ಸಿಕೆ ಅಚ್ಚುಕಟ್ಟು ಪೊಲೀಸರಿಂದ ಈ ಪ್ರಕರಣ ಕೂಡ ದಾಖಲಾಗಿದೆ.
ಇದು ಸಚಿವ ಕೆಜೆ ಜಾರ್ಜ್ ನೋಡಲೇಬೇಕಾದ ಸ್ಟೋರಿ. ಕಾಗವಾಡ ಶಾಸಕ ರಾಜು ಕಾಗೆ ಕ್ಷೇತ್ರದಲ್ಲಿ ಲಂಚಾವತಾರ ಆಗಿದೆ. ರೈತರ ಕೆಲಸಕ್ಕೆ ಲಂಚವನ್ನ ಪಡಿತಾ ಇರುವ ಹೆಸ್ಕಾಂ ಅಧಿಕಾರಿ. ಇದು ಸಚಿವ ಕೆಜೆ ಜಾರ್ಜ್ ನೋಡಲೇಬೇಕಾದ ಸ್ಟೋರಿ. ಕಾಗವಾಡ ಶಾಸಕ ರಾಜು ಕಾಗೆ ಕ್ಷೇತ್ರದಲ್ಲಿಯೇ ಲಂಚಾವತಾರ ಆಗಿರುವಂತದ್ದು. ರೈತರ ಕೆಲಸಕ್ಕೆ ಲಂಚವನ್ನ ಪಡಿತಾ ಇರುವ ಬೆಸ್ಕಾಂ ಅಕ್ರಮ ಸಕ್ರಮ ಯೋಜನೆ ವಿದ್ಯುತ್ ಕನೆಕ್ಷನ್ಗೆ ಇನ್ನು ದುಡ್ಡು ಕೊಟ್ರೆ ಕೆಲಸ, ಇಲ್ಲಾಂದ್ರೆ ಇಲ್ಲಿ ಅಂತ ಅವಾಜ್ ಆಗಿದೆ. ಉಗಾರ್ ಕುರ್ದು ಪಟ್ಟಣದ ಹೆಸ್ಕಾಂ ಅಧಿಕಾರಿ ಲಂಚಾವತಾರವನ್ನ ಮಾಡಿರುವಂತದ್ದು. ಬೆಳಗಾವಿ ಜಿಲ್ಲೆ ಕಾಗವಾಡ ತಾಲೂಕಿನ ಉಗಾರ್ ಕುರ್ದು ಹಣಕ್ಕೆ ಡಿಮ್ಯಾಂಡ್ ಮಾಡಿದ ದುರ್ಯೋಧನ ಮಾಳಿ. ದುರ್ಯೋಧನ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರ್ ಹಾಗೆ ಲಂಚ ಪಡೆಯುವ ದೃಶ್ಯ ಸ್ಥಳೀಯರ ಮೊಬೈಲ್ನಲ್ಲಿ ಸೆರೆಯಾಗಿದೆ. ಅಧಿಕಾರಿ ಅಮಾನತು ಮಾಡಲು ಹೋರಾಟಗಾರರು ಆಗ್ರಹವನ್ನ ಮಾಡ್ತಾ ಇರುವಂತದ್ದು. ಇದು ಕೆಜೆ ಜಾರ್ಜ್ ಕೆಜೆ ಜಾರ್ಜ್ ನೋಡಲೇಬೇಕಾದ ಸ್ಟೋರಿ ಇದು.
ಒಂದಲ್ಲ ಎರಡು ಮೂರು
ಮೂರು
ಮೂರು. ಇನ್ನು ನೀವು ಯಾರು ಕೊಡ್ತೀರಿ, ಅಲ್ಲಿ ಯಾರು ಮಾಡ್ತೀರಿ ಮಾಡ್ರಿ. ಫೈಲ್ ಈಗ ಮೊದಲು ಮಾಡಿಸ್ಕೊಡ್ ನಡ್ರಿ ನಂಗೆ.
ಮಾಡ್ತೇನೆ ನಮ್ಮ ಈಗ ಎಲ್ಲಿ ಹೊರಗೆ ಹೋಗಿ ನಾವು ಸ- ಜಾಧವ್ ಕೂಡ ನಾ ಮಾಡಿಸ್ಕೊಂಡು ಕೊಡ್ತೇನೆ.
ಯಾರು ರೀ?
ಒಬ್ಬ ಸಿಬ್ಬರ್ ಪ್ರಕಾಶ್ ಜಾಧವ್ ಬಂದಿದ್ಲ, ರಾಹುಲ್
ಯಾರು ಹೋಗ್ಯಾರ್ರಿ? ಬಂದಿಲ್ಲ ಅವ್ರಿ ಲೇಲಿ. ಅದ ಹೆಂಗೆ ಆಯ್ತು, ಅದನ್ನ ಅದು ಹ್ಯಾಂಗೆ ಮಾಡ್ಬೇಕ್ರಿ, ಹಿಂಗೆ ಮಾಡ್ಬೇಕ್ರಿ, ಕರೆಕ್ಷನ್ ರೀ ಅಂದ್ ಇಟ್ಕೊಂಡು ಕೂತಾರ್ರಿ.
ಹ್ಮ್
ಅದಕ್ಕೆ ಹನ್ನೆರಡು ಎಸ್ಟಿಮೇಟ್ ಮಾಡೋದು. ಹಾಂ, ಮಾಡಿದ್ ನೀವು ಮಾಡಿಕೊಡೋದು.
L T A B C cable ಇಲ್ಲಿ ಯಾರು ಮಾಡ್ತಾರೆ ನೋಡೋಣ ಕೇಳೋಣ ಅಂತ ಹೇಳಿದ್ದೇನೆ.
ಇಲ್ಲ, ನಾನೇ ಮಾಡ್ತೇನೆ ರೀ. ಅದೇ ಬೆಳಗಾವ್ದಾಗ ಒಂದು ಎರಡು ಕಡೆ ಮಾಡಿದನು ಪೂರ.
ಅಲ್ಲ, ನಮ್ಮ ಎಲ್ ಟಿ ಕೇಬಲ್ ಹಾಕಿ ತಂದು ಬಿಟ್ಟರೆ ಮೂರು ನಾನೇ ಹೇಳಿದ ಐಡಿಯಾ ಅವ್ರಿಗೆ. ಯಾವಾಗ ಸೇರ್ತಾರೆ ನಾವು ಹೇಳ್ತಂತ ಹೇಳಿದೆ.
ಇಲ್ಲ ಇಲ್ಲ, ನಾನೇ ಭೇಟಿ ಆತಂತ ಬಂದು ಒಟ್ಟು ಮಾಡಿ ಕೊಡ್ತೇನೆ.
ಗೊತ್ತೈತಿಲ್ಲ
ಕೊಡ್ತೇನೆ.
ಇದು ಸಹಿ ಮಾಡೋದು ಎಷ್ಟು?
ಹುಬ್ಬಳ್ಳಿ ವಿದ್ಯುತ್ ಸರಬರಾಜು ಕಂಪನಿಯ ಅಥಣಿ ವಿಭಾಗದಲ್ಲಿ ಬರ್ತಕ್ಕಂಥ ಉಗಾರ್ ಖುರ್ದ್ ಉಪವಿಭಾಗದ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತಕರಾಗಿರ್ತಕ್ಕಂಥ ದುರ್ಯೋಧನ ಮಾಳಿ ಅವರು ತಮ್ಮ ಕಚೇರಿಯಲ್ಲಿ ಕುಳಿತುಕೊಂಡೇ ಹಾಡಹಗಲು ಜನಸಾಮಾನ್ಯರಿಂದ, ರೈತರಿಂದ ಮತ್ತು ಗುತ್ತಿಗೆದಾರರಿಂದ ಬೇಕಾಬಿಟ್ಟಿ ಹಣವನ್ನು ವಸೂಲಿ ಮಾಡ್ತಾ ಇದ್ದಾರೆ. ಆ ವಿಡಿಯೋಗಳನ್ನು ಕೂಡ ನಾನು ಮಾಧ್ಯಮದ ಮಿತ್ರರಿಗೆ ಕೊಟ್ಟಿದ್ದೀನಿ. ಈ ರೀತಿಯ ಭ್ರಷ್ಟ ಅಧಿಕಾರಿ ನಮಗೆ ಮೊದಲೇ ಅತಿವೃಷ್ಟಿ ಅನಾವೃಷ್ಟಿಯಾಗಿ ಕೃಷ್ಣಾ ನದಿ ತೀರದ ಜನರು ನಾವು ಆಲ್ರೆಡಿ ಸಂಕಷ್ಟದಲ್ಲಿದ್ದೀವಿ. ಆದ್ರೆ ಇಂಥ ಭ್ರಷ್ಟ ಅಧಿಕಾರಿ ಬಂದು ಮತ್ತೆ ರೈತರಿಂದ ಜನಸಾಮಾನ್ಯರನ್ನು ದುಡ್ಡು ಕಿತ್ತಕ್ಕಂಥ ಕೆಲಸ ಮಾಡಿದ್ರೆ ನಮ್ಮ ಜನಸಾಮಾನ್ಯರು ರೈತರು ಏನ್ ಮಾಡ್ಬೇಕು ಸರ್? ಆತ್ಮಹತ್ಯೆ ಮಾಡ್ಕೊಳ್ತಕ್ಕಂಥ ಪರಿಸ್ಥಿತಿ ರೈತರಲ್ಲಿ ಆಗಿದೆ. ಇಂಥ ಭ್ರಷ್ಟ ಅಧಿಕಾರದಿಂದನೇ ಕೆಲವೊಂದು ರೈತರು ಆತ್ಮಹತ್ಯೆಗಳನ್ನು ಕೂಡ ಮಾಡ್ಕೊಳ್ತಾ ಇದ್ದಾರೆ. ಅದಕ್ಕಾಗಿ ನಾ
ಸರಿ, ಯಾವ ವಿಚಾರಕ್ಕಾಗಿ ಅಲ್ಲಿ ಹೋಗಿದ್ರಿ, ಯಾವ ವಿಚಾರಕ್ಕಾಗಿ ಇದೆಲ್ಲ ಹಣ ಕೊಟ್ಟಿದ್ರಿ?
ಅಕ್ರಮ ಸಕ್ರಮದಲ್ಲಿ ಏನು ನಮಗೆ ಪವರ್ ಸ್ಯಾಂಕ್ಷನ್ ಕೊಡಬೇಕಾಗಿತ್ತು, ಅಲ್ಲಿ ಹೋಗಿ ನಾವು ಕೇಳಿದ್ವಿ ಅಕ್ರಮ ಸಕ್ರಮಲ್ಲಿ ಸರ್ ಈ ತರ ಆಗಿದೆ ಅಂತೇಳಿ. ದುಡ್ಡು ಕೊಟ್ರೆ ಕೆಲಸ, ದುಡ್ಡು ಕೊಡದೇ ಇದ್ರೆ ಕೆಲಸ ಇಲ್ಲ. ನೇರವಾಗಿ ಹೇಳ್ತಾರ ಐವತ್ತು ಸಾವಿರ ಕೊಡ್ರಿ, ಲಕ್ಷ ಕೊಡ್ರಿ ಅಂತ ನೇರವಾಗಿ ಹೇಳ್ತಾರೆ ಅವರು.
ನೀವು ನಿಮ್ ಬಳಿ ಎಷ್ಟು ಕೇಳಿದಾರ ಅವ್ರು?
ಐವತ್ತು ಸಾವಿರ ರೂಪಾಯಿ ಕೇಳ್ತಾರೆ ಸರ್ ಅವರು. ಐವತ್ತು ಸಾವಿರ ರೂಪಾಯಿ ಕೇಳಿದಾಗ ಕೊಡ್ಲಿಲ್ಲ. ಕೊಡದ ಇದ್ದಾಗ ಏನ್ ಮಾಡಿದ್ರು, ಚಂದ್ರಕಾಂತ್ ಕುರುಂದಾಡೆ ಅಂತೇಳಿ ನಮ್ಮ ಗೆಳೆಯರವರು ಅವರಿಂದ ಏನ್ ಮಾಡ್ತಾರೆ, ಅವ್ರ ಪೋಲನ್ನು ಹಾಕಿ ಇಟ್ಟು ಹೋಗಿರ್ತಾರೆ. ಅಲ್ಲಿ ಇಟ್ಟು ಹೋಗಿ ಆಮೇಲೆ ಬಂದು ತಗೊಂಡು ಹೋಗ್ತಾರೆ ಅವರು, ರೊಕ್ಕ ಕೊಡ್ಲಿಲ್ಲ ಅಂತೇಳಿ, ರೊಕ್ಕ ಕೊಡ್ಲಿಲ್ಲ ಅಂತೇಳಿ ತಗೊಂಡೋಗ್ಬಿಡ್ತಾರೆ ಸರ್ ಅವರು.
ಕೊಡ್ಲಿಲ್ಲ ಅನ್ನೋ ಕಾರಣಕ್ಕೆ. ಹ್ಮ್ ಹ್ಮ್.
ನಾವು ಕೇಳಿಕೋತೀವಿ, ಯಾಕೆ ತಗೊಂಡು ಹೋದ್ರಿ ಸರ್? ನಾನು ಕೇಳಿದವ್ರು ಯಾಕೆ ತಗೊಂಡು ಹೋದ್ರಿ ಅಂತೇಳಿ. ಇಲ್ಲ, ಅವ್ರದ್ದು ಏನು ಕೊಡ್ಬೇಕಾದ ಕೊಡ್ಲಿಲ್ಲ, ಅದಕ್ಕಾಗಿ ನಾವು ತಗೊಂಡು ಹೋಗ್ತೀವಿ ಅಂತೇಳಿ. ಅದಕ್ಕಾಗಿ ನಾನೇನು ಮಾಡಿದೆ, ಒಂದು ಸ್ಟಿಂಗ್ ಆಪರೇಷನ್ ಮಾಡೋಣ ಇವ್ರ ಮೇಲೆ ಅಂತೇಳಿ. ಇವರಂತೂ ದುಡ್ಡು ವಸೂಲಿ ಮಾಡೇ ಮಾಡ್ತಾರೆ ಗೊತ್ತಿತ್ತು. ಅಗದಿ ಜನಸಾಮಾನ್ಯರಿಂದ ಹಿಡ್ಕೊಂಡು ಒಬ್ಬ ಡಿ ಗೆಜೆಟೆಡ್ ಒಬ್ಬ ನೌಕರರಿಂದ ಹಿಡ್ಕೊಂಡು ದುಡ್ಡನ್ನು ವಸೂಲಿ ಮಾಡಲಿಕ್ಕೆ, ಹಗಲು ದರೋಡೆ ಮಾಡಲಿಕ್ಕೆ ಈ ದುರ್ಯೋಧನ ಐಹೊಳೆ ಅವರು ಇಳಿದಿದ್ದಾರೆ ಸರ್. ಅದಕ್ಕಾಗಿ ನಾನು ಸರ್ಕಾರಕ್ಕೆ ಆಗ್ರಹವನ್ನು ಮಾಡ್ತೀನಿ, ಮಾನ್ಯ ಮುಖ್ಯಮಂತ್ರಿಗಳಿಗೆ ಆಗ್ರಹವನ್ನು ಮಾಡ್ತೀನಿ ಮತ್ತು ವಿದ್ಯುತ್ ಸಚಿವರಾಗಿರ್ತಕ್ಕಂಥ ಕೆ ಜೆ ಜಾರ್ಜ್ ಸಾಹೇಬ್ರಲ್ಲಿ ನಾನು ವಿನಂತಿಯನ್ನು ಮಾಡ್ತೀನಿ. ಹುಬ್ಬಳ್ಳಿ ವಿದ್ಯುತ್ ಸರಬರಾಜು ಕಂಪನಿಯ ಅಥಣಿ ವಿಭಾಗದಲ್ಲಿ ಬರ್ತಕ್ಕಂಥ ಉಗಾರ್ ಖುರ್ದ್ ಉಪವಿಭಾಗದ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತಕರಾಗಿರ್ತಕ್ಕಂಥ ದುರ್ಯೋಧನ ಮಾಳಿ ಅವರು ತಮ್ಮ ಕಚೇರಿಯಲ್ಲಿ ಕುಳಿತುಕೊಂಡು.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಪ್ರಶಾಂತ್, ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಎಸ್ ಪ್ರಶಾಂತ್, ನೀವು ಕೂಡ ನೋಡ್ತಾ ಇರ್ಬೋದು, ಲೈವ್ ಅಲ್ಲೇ ಕಾಣಿಸ್ತಾ ಇದೆ ಅವರು ಲಂಚ ಅನ್ನ ತಗೋದು ತಗೊಳ್ಳೋದು ಕೂಡ. ಇದು ಭ್ರಷ್ಟರು ಈ ರೀತಿಯಾಗಿ ಮಾಡ್ತಾ ಇದ್ರೆ ಏನ್ ಮಾಡ್ಬೇಕು, ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್?
ಖಂಡಿತ ಅಂಕಿತಾ, ಏನಂತಂದ್ರೆ ಕಾಗವಾಡ ಶಾಸಕ ರಾಜು ಕಾಗೆ ತವರೂರಲ್ಲೇ ಏನು ಹೆಸ್ಕಾಂ ಇಲಾಖೆಯಲ್ಲಿ ಲಂಚ ಅವತಾರ ನಡೀತಾ ಇರುವುದು ಸದ್ಯ ಇದೀಗ ಬೆಳಕಿಗೆ ಬಂದಿರುವಂತದ್ದು. ಏನು ಉಪವಿಭಾಗದ ಅಂದ್ರೆ ಉಗಾರ್ ಖುರ್ದದಲ್ಲಿರುವಂತಹ ಹೆಸ್ಕಾಂ ಕಚೇರಿಯ ಉಪವಿಭಾಗದಲ್ಲಿ ದುರ್ಯೋಧನ ಮಾಳೆ ಅಂತ ಒಬ್ಬ ಅಧಿಕಾರಿ ಇದ್ದಾನೆ. ಈತ ಆ ಕಚೇರಿಯಲ್ಲಿ ಎ ಡಬಲ್ ಇ ಆಗಿ ಇಲ್ಲಿ ಕಾರ್ಯನಿರ್ವಹಿಸ್ತಾ ಇರುವಂತದ್ದು. ಈ ಅಧಿಕಾರಿ ಏನಂತಂದ್ರೆ ಅಕ್ರಮ ಸಕ್ರಮ ಸೇರಿದಂತೆ ರೈತರ ಯಾವ್ದಾದ್ರು ಕೆಲಸಗಳ ಬೇಕಾದ್ರೆ ಹಣವನ್ನ ಪಡೆದುಕೊಂಡೇ ಇಲ್ಲಿ ಕೆಲಸವನ್ನ ಮಾಡ್ತಾ ಇದ್ದಾರೆ ಎಂಬ ಗಂಭೀರ ಆರೋಪ ಸಹ ಇದೀಗ ಕೇಳಿ ಬಂದಿರುವಂತದ್ದು. ಇದಕ್ಕೆ ಪುಷ್ಟಿ ನೀಡುವಂತೆ ಏನಂತಂದ್ರೆ ಈಗ ಸಾಮಾಜಿಕ ಜಾಲತಾಣಗಳಲ್ಲಿ ದುರ್ಯೋಧನ ಮಾಳಿ ಎ ಡಬ್ಲ್ಯೂ ಆಗಿ ಕಾರ್ಯನಿರ್ವಹಿಸುತ್ತಿರುವಂತಹ ಅಧಿಕಾರಿ ಲಂಚ ಪಡೆಯುವಂತಹ ವಿಡಿಯೋ ಸಹ ಸಾಕಷ್ಟು ರೀತಿಯಲ್ಲಿ ಇಲ್ಲಿ ವೈರಲ್ ಆಗ್ತಾ ಇರುವಂತದ್ದು. ಈ ವೈರಲ್ ಆಗ್ತಾ ಇರುವಂತ ಬೆನ್ನಲ್ಲಿ ಅಂತಂದ್ರೆ ಸಾಮಾಜಿಕ ಹೋರಾಟಗಾರರು ಆ ಅಧಿಕಾರಿಯ ಬರ ಅಧಿಕಾರಿಯನ್ನ ಅಮಾನತು ಮಾಡುವಂತೆ ಈಗಾಗಲೇ ಆಗ್ರಹವನ್ನ ಮಾಡ್ತಾ ಇರುವಂತದ್ದು. ಮೇಲಾಧಿಕಾರಿಗಳು ಈ ಒಂದು ಆ, ಅಧಿಕಾರಿಯನ್ನ ಅಮಾನತು ಮಾಡು ಮಾಡದೇ ಇದ್ದರೆ ನಾವು ಉಗ್ರವಾದ ಹೋರಾಟವನ್ನ ಮಾಡ್ತೀವಿ, ಏನು ಉಗ್ರವಾದ ಹೋರಾಟಕ್ಕೆ ಇಲ್ಲಿ ನಾವು ಕೈಯನ್ನು ಸಹ ಕೊಡ್ತೀವಿ, ಇಲ್ಲದಿದ್ದರೆ ಕಾಗವಾಡ ತಹಶೀಲ್ದಾರ್ ಕಚೇರಿ ಎದುರು ನಾವು ಉಪವಾಸ ಸತ್ಯಾಗ್ರಹವನ್ನ ಸಹ ಮಾಡ್ತಾ ಇರ್ತೀವಿ. ಅಂದ್ರೆ ರೈತರು ಸಾಮಾನ್ಯವಾಗಿ ಅಂತಂದ್ರೆ ಆ ಈ ನಮ್ಮ ಈ ಕಾಗವಾಡ ತಾಲೂಕಿನಲ್ಲಿ ಬರ ಮತ್ತು ಏನು ಪ್ರವಾಹ ಪೀಡಿತ ಗ್ರಾಮಗಳಿರುವಂತದ್ದು. ಇಲ್ಲಿ ಸಾಕಷ್ಟು ರೀತಿಯಲ್ಲಿ ರೈತರಿಗೆ ವಿದ್ಯುತ್ ಸಮಸ್ಯೆ ಸಾಕಷ್ಟು ರೀತಿ ಆಗುತ್ತೆ. ವಿದ್ಯುತ್ ಕನೆಕ್ಷನ್ಗೆ ನಾಲ್ಕರಿಂದ ಐದ್ ಸಾವಿರ, ಐವತ್ತು ಸಾವಿರ, ಲಕ್ಷಗಟ್ಟಲೆ ಇಲ್ಲಿ ಅಂತ ಲಂಚಕ್ಕೆ ಇಲ್ಲಿ ಬೇಡಿಕೆ ಇರ್ತದಾನೆ ಎಂಬ ಆರೋಪ ಸಹ ಇಲ್ಲಿ ಕೇಳಿ ಬರ್ತಾ ಇರುವಂತದ್ದು. ಮೇಲಾಧಿಕಾರಿಗಳು ಯಾವ ರೀತಿ ಕ್ರಮವನ್ನು ಕೈಗೊಂಡು ಇದನ್ನ ಅಮಾನತು ಮಾಡ್ತಾರಾ ಅಥವಾ ಇಲ್ಲ ಎಂಬುದು ಸದ್ಯಕ್ಕೆ ಇದಕ್ಕೆ ಕಾದು ನೋಡಬೇಕಾಗಿರುವಂತದ್ದು ಅಂಕಿತ.
Thank you Prashant ನಿಮ್ಮೆಲ್ಲ ಮಾಹಿತಿಗೆ. ಇದಿಷ್ಟು ಇವರೆಗಿನ ಸುದ್ದಿಗಳು. ನೋಡ್ತಾ ಇರಿ Ashwaveega News, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.